ಭಾರತದ ಸ್ಟಾರ್ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ದಿನೇಶ್ ಕಾರ್ತಿಕ್ ತಮ್ಮ ಐಪಿಎಲ್ ವೃತ್ತಿ ಜೀವನವನ್ನು ಅಂತ್ಯಗೊಳಿಸಿದ್ದಾರೆ. ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಬುಧವಾರದ ಎಲಿಮಿನೇಟರ್ ಅವರ ಕೊನೆಯ ಪಂದ್ಯವಾಗಿದೆ. ಇದರೊಂದಿಗೆ ಡಿಕೆ ಐಪಿಎಲ್ಗೆ ಗುಡ್ ಬೈ ಹೇಳಿದ್ದಾರೆ. ಪಂದ್ಯದ ಕೊನೆಯಲ್ಲಿ ಆರ್ಸಿಬಿ ಕೂಡ ಆಟಗಾರರು ದಿನೇಶ್ ಕಾರ್ತಿಕ್ ಅವರಿಗೆ ಗೌರವ ರಕ್ಷೆಯನ್ನ ನೀಡಿದ್ರು. ಈ ವೇಳೆ ವಿಕೆಟ್ ಕೀಪಿಂಗ್ ಗ್ಲೌಸ್ ಕಳಚಿ ಬೇಸರದಿಂದ ಮೈದಾನವನ್ನ ತೊರೆದ್ರು. ಆಗ ಅಹಮದಾಬಾದ್ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿದ್ದ ಅಭಿಮಾನಿಗಳು ಡಿಕೆ ಡಿಕೆ ಎನ್ನುವ ಘೋಷಣೆಗಳನ್ನ ಕೂಗಿದ್ರು. ಎಲಿಮಿನೇಟರ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಸೋತ ನಂತರ ವಿರಾಟ್ ಕೊಹ್ಲಿ ಕೂಡ ದಿನೇಶ್ ಕಾರ್ತಿಕ್ ಅವರನ್ನ ಅಪ್ಪಿಕೊಂಡು ಭಾವುಕರಾದರು. ರಾಜಸ್ಥಾನ್ ರಾಯಲ್ಸ್ ತಂಡದೊಂದಿಗೆ ಕೊನೆಯವರೆಗೂ ಹೋರಾಡಿದ ಆರ್ಸಿಬಿ ರೋಮನ್ ಪೋವೆಲ್ ಅವರನ್ನ ಕಟ್ಟಿಹಾಕಲು ಸಾಧ್ಯವಾಗದೆ ಸೋಲನ್ನ ಒಪ್ಕೊಳ್ತು. ಇದರಿಂದಾಗಿ ಕೊನೆಯ ಬಾರಿ ಐಪಿಎಲ್ ಕಪ್ ಹಿಡಿದು ವೃತ್ತಿ ಜೀವನಕ್ಕೆ ಅದ್ದೂರಿಯಾಗಿ ವಿದಾಯ ಹೇಳುವ ಅವಕಾಶವನ್ನ ಕಾರ್ತಿಕ್ ಕಳೆದುಕೊಂಡ್ರು. ಈ ಬಾರಿ ಐಪಿಎಲ್ನಲ್ಲಿ ಆರ್ಸಿಬಿ ಇಷ್ಟೊಂದು ಹಂತಕ್ಕೆ ಬಂದು ನಿಂತಿದೆ ಅಂದ್ರೆ ಅದರಲ್ಲಿ ದಿನೇಶ್ ಕಾರ್ತಿಕ್ ಅವರ ಪಾತ್ರ ಬಹಳಾನೇ ತುಂಬಾ ಮುಖ್ಯವಾಗಿರುವಂಥದ್ದು. ಕೆಲವೊಂದಿಷ್ಟು ಪಂದ್ಯಗಳಲ್ಲಿ ಬೆಸ್ಟ್ ಫಿನಿಶರ್ ಆಗಿ ದಿನೇಶ್ ಕಾರ್ತಿಕ್ ಅವರು ಹೊರಹೊಮ್ಮಿದ್ರು. ಇದೀಗ ಎಲಿಮಿನೇಟರ್ ಪಂದ್ಯವೇ ದಿನೇಶ್ ಕಾರ್ತಿಕ್ ಅವರ ಕೊನೆಯ ಪಂದ್ಯವಾಗಿದೆ. ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಆರ್ಸಿಬಿ ಮತ್ತು ಆರ್ಆರ್ ನಡುವೆ ನಡೆದಂತ ಎಲಿಮಿನೇಟರ್ ಪಂದ್ಯದಲ್ಲಿ ಆರ್ಸಿಬಿ ಸೋಲನ್ನ ಕಂಡಿದೆ. ಈ ವರ್ಷ ನಾನು ಐಪಿಎಲ್ಗೆ ವಿದಾಯ ಹೇಳ್ತೀನಿ ಅಂತ ಮೊದಲೇ ಹೇಳಿದಂತ ಡಿಕೆ ಎಲಿಮಿನೇಟರ್ ಪಂದ್ಯದಲ್ಲಿ ಆರ್ಸಿಬಿ ತಂಡ ಸೋಲುವ ಮೂಲಕ ತಮ್ಮ ಕೊನೆಯ ಪಂದ್ಯವನ್ನ ಆಡಿದ್ರು. ಆದರೆ ಕೊನೆಯ ಪಂದ್ಯದಲ್ಲಿ ಹೆಚ್ಚು ರನ್ ಗಳಿಸೋದಕ್ಕೆ ಸಾಧ್ಯವಾಗದೇ ಇದ್ರೂ ಕೂಡ ಡಿಕೆ ಈ ಬಾರಿಯ ಐಪಿಎಲ್ ಸೀಸನ್ ಅಲ್ಲಿ ಅತ್ಯುತ್ತಮವಾಗಿ ತಂಡವನ್ನ ವಿಕೆಟ್ ಕೀಪಿಂಗ್ ಮಾಡೋದ್ರಲ್ಲಿ ಆಗಿರ್ಬೋದು, ಬ್ಯಾಟಿಂಗ್ ಮಾಡೋದ್ರಲ್ಲಿ ಆಗಿರ್ಬೋದು, ತಂಡಕ್ಕೆ ತಮ್ಮದಾದಂತ ಕೊಡುಗೆಯನ್ನ ನೀಡಿದ್ದಾರೆ. ಇನ್ನು ಐಪಿಎಲ್ ಇತಿಹಾಸವನ್ನ ನೋಡೋದಾದ್ರೆ ಆರ್ಸಿಬಿಯ ಗೆಲುವಿನಲ್ಲಿ ಸೋಲಿನಲ್ಲಿ ಪ್ರತಿಯೊಂದರಲ್ಲೂ ಕೂಡ ಡಿಕೆ ಭಾಗಿಯಾಗಿದ್ದಾರೆ. ಆರ್ಸಿಬಿ ತುಂಬಾ ದೊಡ್ಡ ಮೊತ್ತದ ರನ್ ಗಳಿಸುವಲ್ಲಿ ಶಕ್ತವಾಗಿದೆ ಅಂದ್ರೆ ಅದರಲ್ಲಿ ಡಿಕೆ ಅವರ ಪಾತ್ರ ತುಂಬಾನೇ ದೊಡ್ಡದು. ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಆರ್ಸಿಬಿ ಸೋಲನ್ನ ಕಾಣ್ತಾ ಇದ್ದಂತೆ ಡಿಕೆ ಅವರು ಕೂಡ ಐಪಿಎಲ್ಗೆ ವಿದಾಯವನ್ನ ಹೇಳಿದ್ರು. ಈ ಸಂದರ್ಭದಲ್ಲಿ ಸ್ಟಾರ್ ಆಟಗಾರ ವಿರಾಟ್ ಕೊಹ್ಲಿ ಕೂಡ ಡಿಕೆ ಅವರನ್ನ ತಬ್ಬಿಕೊಂಡು ಭಾವುಕವಾದಂತ ಕ್ಷಣ ಎಲ್ಲರಿಗೂ ಸಾಕ್ಷಿಯಾಯಿತು.